Hello, welcome back to my vlog. ಇವತ್ತು ನನ್ನ ಕಿಚನಲ್ಲಿ ನಾನು ಮಾಡ್ತಾ ಇರೋದು ಬಾದಾಮ್ ಬರ್ಫಿ. ಬಾದಾಮ್ ಬರ್ಫಿ ಅಂತ ಹೇಳಿದ್ರೆ ನಾನು ಯೂಶ್ವಲಿ ಇದಕ್ಕೆ ಟೂ ಟೈಪ್ಸ್ ಬಾದಾಮಿನ ನೆನೆಸಿಟ್ಕೊಂಡಿದ್ದೀನಿ. ಒಂದು ಓವರ್ ನೈಟ್ ಸೋಕ್ ಮಾಡಿಟ್ಟಿರುವಂಥ ಬಾದಾಮಿ ನೋಡಿ ಇದು, ಮತ್ತು ಬಾದಾಮ್ ಮಾಡೋಕ್ಕಿಂತ ಬರ್ಫಿ ಮಾಡೋಕ್ಕಿಂತ ಮುಂಚೆ ಟೂ ಅವರ್ಸ್ ಬಾಯ್ಲ್ ಮಾಡಿಟ್ಟಿರುವಂತಹ ಬಾದಾಮಿ ಇದು. ಬಾಯ್ಲ್ ಅಂತ ಅಂದರೆ ನೀರನ್ನ ಚೆನ್ನಾಗಿ ಕುದಿಸ್ಕೊಂಡು ಅದಕ್ಕೆ ಬಾದಾಮಿನ ನೆನೆ ಹಾಕಿದ್ದೆ, ಅದಕ್ಕಾಗಿ ಅದು ಬ್ರೌನ್ ಶೇಡಲ್ಲಿದೆ. ಯಾಕಂದರೆ ಸ್ವಲ್ಪ ಕಲರು ಬ್ರೌನ್ ಬರಲಿ ಅನ್ನೋ ಒಂದು ಕಾರಣಕ್ಕೆ, ಅಂದರೆ ಗೋಲ್ಡ್ ಇಶ್ಯೂಸ್ ಬರಲಿ ಅನ್ನೋ ಕಾರಣಕ್ಕೆ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ನಾನು ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಹಾಲನ್ನ ಮಿಕ್ಸ್ ಮಾಡಿಕೊಂಡು ರುಬ್ಕೋತಿದ್ದೀನಿ. ಬಟ್ ಒಟ್ಟಿಗೆ ಹಾಲು ಹಾಕ್ಕೊಳ್ಳೋದ್ರಿಂದ ಆಗಲ್ಲ, ಸೊ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಅದು ಪೇಸ್ಟ್ ಕನ್ಸಿಸ್ಟೆಂಟ್ ಬರೋವರೆಗೂ ನೀವು ಸೊ ಸ್ವಲ್ಪನೇ ಹಾಲು ಹಾಕ್ಕೊಂಡು ರುಬ್ಕೋಬೇಕು. ರುಬ್ಕೊಂಡ್ರೆ ಅದು ಒಂದು ಪೇಸ್ಟ್ ಫಾರ್ಮಲ್ಲಿ ಸಿಗುತ್ತೆ. ಹಂಗಂತ ತುಂಬ ನೈಸ್ ಪೇಸ್ಟ್ ಬೇಡ, ಈ ಒಂದು ಲೆವೆಲಿಗೆ ಈ ಥರ ತರಿ ತರಿ ಇರುವಂತಹ ಹಂಗೆ ಮಾಡಿಕೊಂಡು ಇಟ್ಕೊಳ್ಳಿ. ಕೆಲವರು ಏನು ಮಾಡ್ತಾರೆ ಅಂದರೆ ಈ ಬರ್ಫಿಲಿ ತುಂಬ ತರಿ ತರಿ ಮಾಡಿ ಇಟ್ಕೋತಾರೆ, ಬಟ್ ನಾನು ತರಿ ತರಿ ಮಾಡಿ ಇಟ್ಕೊಂಡಿಲ್ಲ, ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸೇಮ್ ನಿಮ್ಮ ಕಾಜು ಬರ್ಫಿ ತಿನ್ನಂಗೆ ಇರುತ್ತೆ, ವ್ಯತ್ಯಾಸನೇ ಇರಲ್ಲ. ಒಂದು ಕಡಾಯಿಗೆ ಸ್ವಲ್ಪ ತುಪ್ಪ ಮತ್ತು ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಬಾದಾಮಿ ಮಿಶ್ರಣ ಮತ್ತು ಸಕ್ಕರೆ, ಇವಿಷ್ಟನ್ನು. ಸಕ್ಕರೆ ಮತ್ತು ಒಂದು ಹೇಳ್ತೀನಿ, ನೀವು ಯಾವ ಬಟ್ಲಲ್ಲಿ ಬಾದಾಮಿ ತೊಗೊಂಡಿರ್ತೀರ ಸೇಮ್ ಅದೇ ಬಟ್ಲು ಕ್ವಾಂಟಿಟಿಲಿ ಸಕ್ಕರೆ ತೊಗೋಬೇಕು. ಅಂದರೆ ಒಂದು ಮುಕ್ಕಾಲು ಬಟ್ಲಾದರೂ ಓಕೆ, ಒಂದು ಬಟ್ಲಾದರೂ ಓಕೆ. ತುಂಬ ಸ್ವೀಟ್ ತಿಂತೀನಿ ಅನ್ನೋರು ಫುಲ್ ಒಂದು ಬಟ್ಲು ತೊಗೊಳ್ಳಿ, ಇಲ್ಲ ಅಂತ ಅಂದರೆ ಮುಕ್ಕಾಲು ಬಟ್ಲು ತೊಗೊಳ್ಳಿ. ತೊಗೊಂಡು ಈ ಥರ ಫುಲ್ ಮಿಶ್ರಣ ಮಾಡ್ಕೊಳ್ಳಿ. ಈ ಥರ ಫುಲ್ ಸ್ಲೋ ಫ್ಲೇಮಲ್ಲಿ, ಆದಷ್ಟು ನೈಂಟಿ ಪರ್ಸೆಂಟು ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಮಾಡಿಕೊಂಡ್ರೆ ಬರ್ಫಿ ಚೆನ್ನಾಗಿ ಬರುತ್ತೆ. ನೀವೇನಾದ್ರು ದೊಡ್ಡ ಉರಿ ಇಟ್ಟು ಸೀದೋದ್ರೆ ನಾನು ಜವಾಬ್ದಾರಿ ಅಲ್ಲ, ಆಯಿತಾ? ನೀವು ನೋಡ್ಕೋಬೇಕು ಯಾವಾಗ ಒಂದು ಯಾವಾಗ ಒಂದು ಎರಡು ನಿಮಿಷ ಉರಿ ಜೋರು ಮಾಡ್ಕೋಬೇಕು, ಯಾವಾಗ ಸ್ಲಿಮ್ ಮಾಡ್ಕೋಬೇಕು ಅಂತ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿಕೊಂಡ್ರೆ ಇನ್ನೂ ಬೆಟರ್. ನಿಮಗೆ ಎಲ್ಲನೂ ಫುಲ್ ಹೊಂದ್ಕೊಳ್ಳೋ ಥರ ಮಿಶ್ರಣ ಮಾಡ್ಕೊಳ್ತಾ ಇರಿ ಸ್ಲೋ ಫ್ಲೇಮಲ್ಲಿ. ಅದನ್ನು ಮತ್ತು ಇನ್ನೊಂದು ಕೈ ಬಿಡ್ದೇ ನೀವು ಇದನ್ನು ಕೊನೆವರೆಗೂ ಕೈ ಆಡಬೇಕು. ನೀವು ಕೈ ಬಿಟ್ಟರೆ ಹಾಳಾಗುತ್ತೆ. ಓಕೆ, ನಿಮಗೆಲ್ಲ ಇದನ್ನು ರೆಡಿ ಆಗೋರು ಒಂದು ಚಿಕ್ಕ ಕತೆ ಹೇಳ್ತೀನಿ ಕೇಳಿ. ನಾನು ನಿಮಗೋಸ್ಕರ ಇದನ್ನು ಮಾಡಬೇಕು ಅಂತೇಳಿ ಟೆನ್ ಡೇಸ್ ಮುಂಚೆನೇ ರೆಡಿ ಮಾಡ್ಕೊಂಡಿದ್ದು. ಯೂಶ್ವಲಿ ನಾನು ಈ ಟೆನ್ ಡೇಸಿಂದ ಯಾವುದೇ ರೀತಿ ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಕಾರಣ ಇಷ್ಟೇ, ಮನೇಲಿ ಪಾಪಗೂ ಹುಷಾರಿಲ್ಲ, ನಮಗೂ ಹುಷಾರಿಲ್ಲ, ಯಾರಿಗೂ ಹುಷಾರಿಲ್ಲ. ಸೊ ಹೆಲ್ತ್ ಕಂಡೀಷನ್ಸ್ ಅಷ್ಟು ಹಾಳಾಗಿತ್ತು. ಪಾಪಗೂ ಫುಲ್ ಫುಲ್ಲು ಹುಷಾರು ತಪ್ಪಿದೆ. ಅಷ್ಟಲ್ಲದೆ ನನ್ನ ಮಗನ ಬೇರೆ ಕಾಂಪಿಟೇಷನ್ ಇತ್ತು ಅಂತ ಕರ್ಕೊಂಡು ಹೋಗಿ ನಾನು ಕಂಪ್ಲೀಟಾಗಿ ನಿಮ್ಗೆ ಯಾವ ವೀಡಿಯೋನೂ ಮಾಡೋಕ್ಕಾಗಿಲ್ಲ. ಕರ್ಕೊಂಡೋಗಿದ್ದು ಒಂದಿನ ಕಾಂಪಿಟೇಷನ್, ಸ್ಕೇಟಿಂಗ್ ಕಾಂಪಿಟೇಷನ್ಗೆ. ಬಟ್ ನಾವೆಲ್ಲ ಹುಷಾರು ತಪ್ಪಿದ್ದು ವೀಕ್ಲಿ ಕಟ್ಲೆ. ಒಂದು ವೀಕ್ ಫುಲ್ಲು ಪಾಪು ಹುಷಾರು ತಪ್ಪಿದ, ಪಾಪು ಕೈಯೇ ಬಿಡಲಿಲ್ಲ. ಅವ್ನು ಕೈ ಬಿಡಲಿಲ್ಲ ಅಂದರೆ ನಾನು ಹೆಂಗೆ ವೀಡಿಯೋ ಎಡಿಟ್ ಮಾಡಿ ಹಾಕಲಿ, ಇಲ್ಲ ಮತ್ತು ಹೆಂಗೆ ಮಾಡಲಿ? ಹಾಗಾಗಿ ಸೊ ಕಂಪ್ಲೀಟಾಗಿ ನಾನು ನಿಮಗೆ ಮಾಡಿ ಹಾಕೋಕ್ಕೆ ಆಗಲಿಲ್ಲ. ಬಟ್ ಈ ಬರ್ಫಿ ಮಾಡಿ ತಿಂದು ಖಾಲಿನೇ ಆಗೋಯ್ತು, ಅಷ್ಟು ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ. ನಾನು ನೋಡಿ ಹೀಗೆ ತಿರುಗಿಸ್ತಾ ತಿರುಗಿಸ್ತಾ ಈ ತೆಳು ಫಾರ್ಮಲ್ಲಿ ಬರುವಾಗ ತುಪ್ಪ ಹಾಕೋಬೇಕು ಮೇಲೆ ಮೇಲೆ. ಯಾಕೆ ತುಪ್ಪ ಹಾಕೋಬೇಕು ಅಂತ ಅಂದರೆ ನೀವು ಒಟ್ಟಿಗೆ ಹಾಕ್ಕೊಂಡಾಗ ಅದು ಸಾಫ್ಟ್ನೆಸ್ ಬರೋಲ್ಲ, ತುಂಬ ಹಾರ್ಡ್ನೆಸ್ ಬರುತ್ತೆ. ನೀವು ಸ್ವಲ್ಪನೇ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಕೈ ಆಡ್ತಾ ಇದ್ದರೆ ಅದು ಸಾಫ್ಟ್ ಸ್ಟ್ರಕ್ಚರ್ ಬರುತ್ತೆ. ಸಾಫ್ಟ್ ಸ್ಟ್ರಕ್ಚರ್ ಬಂದಾಗ ಬರ್ಫಿ ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ನೀವು ಕ್ಯಾಜು ಬರ್ಫಿ ಕೂಡ ಬಾದಾಮಿ ಬರ್ಫಿ ಯಾವುದು, ಕಾಜು ಬರ್ಫಿ ಯಾವುದು ವ್ಯತ್ಯಾಸನೇ ಗೊತ್ತಾಗಲ್ಲ, ಅಷ್ಟು ಟೇಸ್ಟ್ ಇರುತ್ತೆ. ನಾನು ಏನೂ ಹಾಕಿಲ್ಲ, ನಾನು ಹೇಳಿದ್ನಲ್ಲ ಫೋರ್ ಇಂಗ್ರೀಡಿಯೆಂಟ್ ಮಾತ್ರ, ಹಾಲು, ಬಾದಾಮಿ, ಸಕ್ಕರೆ, ತುಪ್ಪ, ಇದಿಷ್ಟೇ ಹಾಕ್ಕೊಂಡಿರೋದು. ನೋಡಿ, ಈ ಕನ್ಸಿಸ್ಟೆನ್ಸಿ ಫಾರ್ಮಲ್ಲಿ ನೀವು ತಿರುಗಿಸ್ತಾ ಇದ್ದರೆ ಅದು ಸ್ವಲ್ಪ ಗಟ್ಟಿ ಆಗುತ್ತೆ, ತೆಳುವಾಗಿ ಆಮೇಲೆ ಗಟ್ಟಿಯಾಗಿ ಬರುತ್ತೆ. ಅದನ್ನು ತಿರುಗಿಸ್ತಾನೆ ಇರಬೇಕು, ಕೈ ಬಿಡಬೇಡಿ. ನಿಮ್ಗೆಲ್ರಿಗೂ ಬೇರೆ ಬೇರೆ ಅಡುಗೆ ವಿಡಿಯೋಗಳನ್ನೆಲ್ಲ ಹಾಕಬೇಕಂತ ನಂಗೆ ಭಾಳ ಆಸೆ ಆಗಿಬಿಟ್ಟಿದೆ. ಬಟ್ ಏನು ಮಾಡೋದು, ನಂಗೆ ಮಗು ಸಂದೆಯಿಂದ ನನಗೆ ಏನು ಮಾಡೋದಕ್ಕೆ ಆಗ್ತಿಲ್ಲ. ಆದಷ್ಟು ಮಗು ಇಟ್ಕೊಂಡೆ ನಾನು ಇವಾಗ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ಸೊ ಪ್ಲೀಸ್ ನೀವೆಲ್ಲ ನಂಗೆ ಸಪೋರ್ಟ್ ಮಾಡಬೇಕು. ನಾನು ಪಾಪು ಇಟ್ಕೊಂಡು ನಿಮಗೆಲ್ಲ ರುಚಿ ರುಚಿಯಾಗಿರೋ ಅಡುಗೆ ಮಾಡಿ ವಿಡಿಯೋ ಕಳಿಸ್ತಿದ್ದೀನಿ ಅಂದಮೇಲೆ ನೀವು ಇದು ಮಾಡಬೇಕು. ನೋಡಿ, ನಾವು ಇದು ಮಾಡಿ ಅಂದರೆ ಲೈಕ್ ನಾವು ತಿರುಗಿಸ್ತಾ ತಿರುಗಿಸ್ತಾ ಈ ಹದ ಬರುತ್ತೆ. ಆ್ಯಕ್ಚುಲಿ ಅದು ಇನ್ನೂ ಗಟ್ಟಿ ಹದ ಬರಬೇಕು, ತಳ ಬಿಡುತ್ತೆ. ನೀವು ಈ ಹದ ಬಂದಾಗ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಅಂದರೆ ಫಸ್ಟ್ ಟೈಮ್ ಮಾಡೋರಾದರೆ ಅಯ್ಯೋ ನನಗೆ ತಿರುಗ್ಸೋಕೆ ಆಗ್ತಿಲ್ಲ ಅಂದರೆ ಮಧ್ಯದಲ್ಲಿ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ನೀವು ಫೈನಲಿ ನಿಮ್ಗೆ ಈ ಥರ ಉಂಡೆ ಬರೋಕ್ಕೆ ಟ್ರೈ ಮಾಡಬೇಕು. ನೀವು ಉಂಡೆ ಹಾಕಿದ್ರೆ ಈ ಥರ ಉಂಡೆ ಬರ್ತಾ ಇರುತ್ತೆ. ನೋಡಿ, ನಾನು ಇನ್ನೂ ತಿರುಗಿಸ್ತಾ ಇದ್ದೀನಿ. ನೀವು ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಇನ್ನೂ ಯಾವ್ಯಾವ ಥರ ಅಡುಗೆ ಬೇಕು, ಯಾವ ಸ್ವೀಟ್ ಬೇಕು ಅನ್ನೋದನ್ನ ನೀವು ನಮ್ಗೆ ಕಮೆಂಟ್ ಮಾಡಿ ಹೇಳಬೇಕು. ನೀವು ಕಮೆಂಟ್ ಮಾಡೋ ಒಂದು ಕಮೆಂಟು, ಒಂದು ಲೈಕು, ಒಂದು ಶೇರು, ಮತ್ತು ನೀವು ನನ್ನ ಫಾಲೋ ಮಾಡಿದ್ರೆ ನಂಗೆ ಖುಷಿ ಆಗುತ್ತೆ ಇನ್ನೂ ಜಾಸ್ತಿ ಅಡುಗೆ ಮಾಡೋದಕ್ಕೆ. ಫೈನಲಿ ಈ ಥರ ಬಂದಾಗ ಒಂದು ಬಟರ್ ಪೇಪರ್ಗೆ ತುಪ್ಪ ಹಚ್ಕೊಂಡು ನೀವು ಅದನ್ನು ಅಲ್ಲಿ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಳ್ಳಿಲ್ಲ ಅಂದರೆ ಬರ್ಫಿ ಒಡ್ಕೊಳ್ಳುತ್ತೆ. ನೀವು ಅದನ್ನು ಚೆನ್ನಾಗಿ ನಾದ್ಕೊಂಡ್ರೆ ಸ್ವಲ್ಪ ಬಿಸಿ ಇದೆ ಇಲ್ಲ ಅಂತಲ್ಲ, ಬಟ್ ಆದರೆ ಆದಷ್ಟು ನಾದಕ್ಕೆ ಟ್ರೈ ಮಾಡಿ, ಆಯಿತಾ. ನಾದ್ಬಿಟ್ಟು ಅದ್ರ ಮೇಲೆ ಒಂದು ಬಟರ್ ಪೇಪರ್ ಇಟ್ಟು ತೆಳ್ಳಗೆ ಲಟಣಿಗೆ ತೊಗೊಂಡು ಲಟ್ಟಿಸ್ಕೊಳ್ಳಿ. ಬೇಕು ಅನ್ನೋರು ಸಿಲ್ವರ್ ಹಾಕೋತೀನಿ ಅಂತ ಅಂದರೆ ಸಿಲ್ವರ್ ಕೋಟಿಂಗ್ ಹಾಕೋಬೋದು, ಬೇಡ ಅನ್ನೋರು ಅದು ಕೆಮಿಕಲ್ಸ್, ನಾನು ಹಾಗಾಗಿ ಹಾಕ್ಕೊಳ್ಳಲ್ಲ. ತೊಗೊಂಡು ಒಂದು ಕಟರ್ ಸಹಾಯದಿಂದ ಫುಲ್ ಎಲ್ಲನೂ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನಾನು ತೊಗೊಂಡು ಈ ಥರ ಕಟ್ ಮಾಡಿಕೊಂಡೆ. ಬಟ್ ತುಂಬ ಸಾಫ್ಟಾಗಿತ್ತು, ತುಂಬ ಚೆನ್ನಾಗಿತ್ತು. ಸ್ಟ್ರಕ್ಚರ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ರುಚಿನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಸುಮಾರು ಹತ್ತು ಹನ್ನೆರಡು ದಿನ ಆದ್ರೂ ಆ ಸಾಫ್ಟ್ನೆಸ್ ಹಂಗೆ ಇತ್ತು, ಹಾಳಾಗಿರಲಿಲ್ಲ. ಸೊ ಈ ಥರ ಮಾಡ್ಕೊಳ್ಳಿ. Thank you for watching. ನೀವು ನನ್ನನ್ನು ಫಾಲೋ ಮಾಡಬೇಕು.